ಹಾಯ್ ಎಲ್ರಿಗೂ. ಸಾರಿ. ಹೆಲೋ ಭಾಬಿ, ಹೆಲೋ. ಆಯಿತಾ? ಆಪ್ ಕೇಸೆ ಭಾಬಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹಾಯ್ ಮುದ್ದು ತಂಗಿಯಮ್ಮ, ಹಾಯ್ ಹಾಯ್. ಏನು ಮಾಡ್ತಾ ಇದ್ದೀರಾ? ಊಟ ಆಯಿತಾ? ನಮಸ್ತೆನಾ? ನಮಸ್ತೆ. ಇದು like done. Okay, good night ಅಂತಿದ್ದಾರೆ. Thank you ಗಣೇಶರೇ, ಲೈಕ್ ಕೊಟ್ಟಿದ್ದಕ್ಕೆ thank you so much. ಊಟ ಆಯಿತಾ ನಿಮ್ಮದು? ಹೇಗಿದ್ದೀರಾ? ಊಟ ಆಯಿತಾ ಮುದ್ದು? ಎಸ್ ಎಸ್, ಊಟ ಆಯಿತು. ನಿಮ್ದಾಯ್ತಾ? तुम कभी भी अच्छे रहना मेरा भाभी। मैं तो बहुत अच्छी हूँ, कभी भी कभी भी मैं अच्छी रहती हूँ, ठीक है? ಲೈಕ್ ಕೊಟ್ಟೆ, ಹೌದಾ? Thank you. ಹ್ಞೂ. ಇದು ರಾಂಗು ಬೈ, ಇದು ರಾಂಗ್, ಇದು ರಾಂಗ್. ಊ ನಾನೇನಂತೀನಿ, ರೈಟ್ ಮಿಸ್ಸಿಂಗ್ ಲೆಟರ್ಸ್ ಅಂತ ಹಾಕಿದ್ದೀನಿ, ಆಫ್ಟರ್ ವರ್ಡ್ಸ್ ಹಾಕಿಲ್ಲ. ಆಫ್ಟರ್ ವರ್ಡ್ಸ್ ಹಾಕಿದರೆ ಇಲ್ಲಿ ಹೂ ಇದೆ ಅಂದಮೇಲೆ ಇಲ್ಲಿ ರೂ ಬರೀಬೇಕಿತ್ತು. ಇದು ಆಫ್ಟರ್ ವರ್ಡ್ಸ್ ಅಲ್ಲ, ಮಿಸ್ಸಿಂಗ್ ವರ್ಡ್. ಹೂ ಮೀನ್ಸ್ ಇಲ್ಲಿ ಹೂ ಊಟ, ಓ ಓಟ, ಇ ಇನ, ಪ ಪಟ್ಟ, ಮ ಮರ. ಸರಿ ಬರೀದು ಒರೆಸಿ. ಲೈಕ್ ಕೊಟ್ಟೆ, thank you, thank you.
Clean.
ಹಾಂ, ಒರ್ಸೋದನ್ನು ನೀಟಾಗಿ. ತಿಂದೆ ರೊಟ್ಟಿ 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 ತಿಂದೆ, ರೊಟ್ಟಿ ರೊಟ್ಟಿ ರೊಟ್ಟಿ. ನಿಮ್ದೇನು ಊಟ ಕಂದ? ಊಟ ಮಾಡಿದ್ರಾ? ನಿಮ್ದಿನ್ನೂ ವಾಯ್ಸು? ಯಾಕೋ ನಂಗೆ ಮೆಸೇಜ್ ಶೋ ಆಗ್ತಿಲ್ವಲ್ಲ ಯಾರ್ದು? ಏನಾಯಿತು? ಈ ಥರ ಏನಕ್ಕೆ ಪ್ರಾಬ್ಲಮ್ ಆಗ್ತಿದೆಯೋ ಗೊತ್ತಿಲ್ಲ. ಥೋ, ನನ್ನ ಫೋನ್ ಬಿದ್ದು. ಯಾರ ಮೆಸೇಜು ಶೋ ಆಗ್ತಿಲ್ವಲ್ಲ ದೇವ್ರೆ, ಏನು ಕತೆ ಇದು? ಹೇಗೆ ಓದೋದು ನನ್ನ ಮೆಸೇಜು? ಇದು ನ್ಯಾಯವೇ?
Hello, hi.
ಕಂದ, ಊಟ ಆಯ್ತಾ ಅಂತ ಕೇಳ್ತಿದ್ದಾನೆ ನೋಡಿ. ನಾನು ಊಟ ಮಾಡಿದೆ, ನೀವೇನು ಮಾಡಿದ್ದು ಅಂತ ಕೇಳಿದೆ. अभी ट्यूशन मत करना, तुम सिर्फ बात कर।
ರು.
ರು ಅಲ್ಲ, ಊಟ. ಮಿಸ್ಸಿಂಗ್ ಲೆಟರ್ ಬರಿ ಅಂತ ಹೇಳಿದೆ ನಾನು. ಈ ವರ್ಸು, ನೀಟಾಗಿ ವರ್ಸು, ಇದನ್ನು ಕ್ಲೀನಾಗಿ ವರ್ಸು.
ನೀನು ಹಚ್ಬಿಡಲ್ಲ.
ಅಲ್ಲಲ್ಲೇ ನಾನು ರೈಟ್ ಹ್ಯಾಂಡು ಲೆಫ್ಟ್ ಕಾಲಂತೂ ಆಗುದಿಲ್ಲ. ಹಾಂ, ಇದು ನೀನೇನು ಬರೀತಿದ್ದಿ? ಇದು ನೀನು ಬರ್ದಿರೋದು ನಿನಗಾದ್ರೂ ಗೊತ್ತಾಗ್ತಾ ಇದೆಯಾ?
ಇಲ್ಲ.
ನಾಚಿಕೆ ಆಗಲ್ವಾ?